ನಮಸ್ಕಾರ ರೀ ಎಲ್ಲರಿಗೂ, saroja's kitchenಗೆ ಸ್ವಾಗತ. ಇವತ್ತು ನಮ್ಮ ಮನೆಯಲ್ಲಿ ಸಿಂಪಲ್ಲಾಗಿ ಆಲೂ ಪರೋಟ ಹೇಗೆ ಮಾಡೋದಂತ ತೋರಿಸ್ಕೊಡ್ತೀನಿ. ಇದು ತುಂಬ ಸುಲಭ ಮಾಡೋದು. ಫಸ್ಟ್ಗೆ ಗೋಧಿ ಹಿಟ್ಟಿಗೆ ಸ್ವಲ್ಪ ಉಪ್ಪನ್ನು ಹಾಕಿ ಚಪಾತಿ ಹಿಟ್ಟಿನ ಹದಕ್ಕೆ ನಾನು ನಾದ್ಕೊಂಡಿದ್ದೀನಿ. ಆಮೇಲೆ ಇದಕ್ಕೆ ಒಂದು ಕಡೆ ನಾನಿಲ್ಲಿ ಒಂದು ಕುಕ್ಕರ್ಗೆ ಆಲೂಗಡ್ಡೆನ ಹಾಕಿ ಒಂದು ನಾಲ್ಕು ವಿಷಲ್ ಕೂಗಿಸ್ಕೊಂಡಿದ್ದೀನಿ. ಆಮೇಲೆ ಅದು ವಿಷಲ್ ಆದ ತಕ್ಷಣ ಆಲೂಗಡ್ಡೆ ಪೂರ್ತಿ ಸ್ಮ್ಯಾಶ್ ಮಾಡಬೇಕು, ಗಂಟು ಇರಲಾರ್ದಂಗೆ ಈ ಥರ ಅಷ್ಟು ಸ್ಮ್ಯಾಶ್ ಮಾಡಿಕೊಂಡು ಇದಕ್ಕೆ ಇದಕ್ಕೆ ಅರ್ಶಿಣ ಪುಡಿ, ಉಪ್ಪು, ಖಾರ, ನಿಮಗೆ ಬೇಕಾದರೆ ನೀವು ಖಾರ ಬೇಡ ಅಂದರೆ ಹಸಿಮೆಣ್ಸಿನ್ಕಾಯಿ ಖಾರ ಕೂಡ ಬಳಸ್ಬೋದು. ಸ್ವಲ್ಪ ಧನಿಯಾ ಪುಡಿ ಹಾಕಿದ್ದೀನಿ ನಾನಿಲ್ಲಿ. ಮತ್ತು ಎಮ್ ಟಿ ಆರ್ದು ಸಾಂಬಾರು ಮಸಾಲನೂ ಸ್ವಲ್ಪ ಸ್ವಲ್ಪ ಟೇಸ್ಟಿಗೋಸ್ಕರ ಹಾಕಿದ್ದೀನಿ. ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡ್ಬೇಕು ಇದನ್ನೆಲ್ಲ. ಸ್ವಲ್ಪ ಕೊತ್ತಂಬರಿ ಮತ್ತು ಒಂದು ಸ್ವಲ್ಪ ಲಿಂಬೆ ರಸ, ಹುಳಿಗೆ ನಿಮಗೆ ಬೇಡ ಅಂದರೆ ಸ್ಕಿಪ್ ಮಾಡ್ಬೋದು. ಇದನ್ನಷ್ಟು ಪೂರ್ತಿ ಚೆನ್ನಾಗಿ ಕಲಸ್ಕೋಬೇಕು, ಯಾವುದೇ ರೀತಿಯ ಗಂಟು ಕೂಡ ಇರಬಾರ್ದು ಇದರಲ್ಲಿ. ಈ ಈ ರೀತಿ ಕಲಸ್ಕೊಂಡಾದಮೇಲೆ ಸಣ್ಣ ಸಣ್ಣ ಉಂಡೆಗಳನ್ನಾಗಿ ಮಾಡಿಟ್ಕೊಂಡಿದ್ದೀನಿ ನಾನು. ಮತ್ತು ಇಲ್ಲಿ ಚಪಾತಿ, ನಾವು ಚಪಾತಿ ಮಾಡ್ತೀವಲ್ಲ ಯೂಸ್ವಲಿ, ಆದರೆ ಎರಡು ಪಟ್ಟನ್ನು ಹಿಟ್ಟು ತೊಗೊಂಡು ಈ ಥರ ಸ್ವಲ್ಪ ಸ್ ಲಟ್ಟಿಸ್ಕೊಂಡು ಮತ್ತು ಆಲೂ ಸ್ಟಫಿಂಗ್ ಇಟ್ಟು ಈ ಥರ ನಾನಿಲ್ಲಿ ತೋರಿಸ್ತಾ ಇದ್ದೀನಲ್ಲ, ಈ ಥರ ಇದನ್ನ ಫಿಲ್ ಮಾಡಬೇಕು. ಮೇಲ್ಗಡೆ ಸ್ವಲ್ಪ ಹಿಟ್ಟು ಬಂದರೆ ಅದನ್ನ ತೆಗೀರಿ, ಏನು ತೊಂದರೆ ಇಲ್ಲ. ಆಮೇಲೆ ನಾವು ನಮ್ಗೆ ಯಾವ ಸೈಜ್ ಬೇಕು, ಇಲ್ಲ ನೀವು ಹಿಟ್ಟು ಹಚ್ಕೊಂಡಾದರೂ ಲಟ್ಟಿಸ್ಕೋಬೋದು, ಇಲ್ಲ ನಿಮಗೆ ಬೇಡಪ್ಪ ಅಂದರೆ ಪೇಪರಲ್ಲಿ ಹಾಕಿ ನೀವು ಎಣ್ಣೆ ಹಚ್ಕೊಂಡು ಕೂಡ ಲಟ್ಟಿಸ್ಕೋಬೋದು. ನಾನಿಲ್ಲಿ ಸಿಂಪಲ್ಲಾಗಿ ತೋರಿಸ್ತಾ ಇದ್ದೀನಿ. ಸೊ ಹೀಗಾಗಿ ನಾನು ಹಿಟ್ಟು ಹಚ್ಚೇ ಲಟ್ಟಿಸ್ತಾ ಇದ್ದೀನಿ. ಈ ಥರ ಲಟ್ಟಿಸ್ಕೊಂಡು ಹಂಚ್ ಮೇಲೆ ಹಾಕಿ ಎರಡೂ ಕಡೆ ಚೆನ್ನಾಗಿ ಎಣ್ಣೆ ಹಚ್ಚಿ ಬೇಯಿಸ್ಕೋಬೇಕು. ಪ್ಲೀಸ್ ನಮ್ಮ ಚಾನಲ್ ಯಾರು ಸಬ್ಸ್ಕ್ರೈಬ್ ಆಗಿಲ್ಲ ಸಬ್ಸ್ಕ್ರೈಬ್ ಆಗಿ ಒಂದು ಲೈಕ್ ಕೊಡಿ. ಈ ಥರ ಎರಡು ಕಡೆ ಚೆಂದಾಗಿ ಬೇಯಿಸ್ಕೋಬೇಕು ಅದನ್ನ. ಇದು ಬಿಸಿದು ಇರುವಾಗಲೇ ತಿಂದ್ರೇ ಚಲೋ. ಇದ್ರ ಜೊತೆ ನೀವು ತುಪ್ಪ ಆದರೂ ಹಚ್ಕೊಂಡು ತಿನ್ಬೋದು, ಇಲ್ಲ ನಿಮಗೆ ಮೊಸರಾದರೂ ಹಚ್ಕೊಂಡು ತಿನ್ಕೋಬೋದು. ಸೊ ರುಚಿಕರವಾದ ಆಲೂ ಪರೋಟ ರೆಡಿ. Thank you.